ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಬ್ಬ ಬಡವನಾದ ಯುವಕ ಫಜರ್ ನಮಾಜ್ಗಾಗಿ ಹೋದಾಗ ಅವನ ಜೀವನವನ್ನು ಮಾತ್ರವಲ್ಲ, ಲಕ್ಷಾಂತರ ಹೃದಯಗಳನ್ನು ಸ್ಪರ್ಶಿಸಿದ ಒಂದು ಅದ್ಭುತ ಘಟನೆ ಸಂಭವಿಸಿತು. ಜಗತ್ತು ಇನ್ನೂ ರಾತ್ರಿಯ ಕೊನೆಯ ಭಾಗದಲ್ಲಿ ನಿದ್ರೆಯಲ್ಲಿದ್ದಾಗ ಯಾಸಿರ್ ಎಂಬ ಯುವಕ ಅಲ್ಲಾಹನ ತೃಪ್ತಿಯನ್ನು ಬಯಸಿ ಮಸೀದಿಗೆ ನಡೆದು ಹೋದನು. ಆದರೆ ಏನಾಗಲಿದೆ, ಅವನ ವಿಧಿಯು ಹೇಗೆ ಬದಲಾಗಲಿದೆ ಎಂಬುದರ ಬಗ್ಗೆ ಅವನಿಗೆ ಯಾವುದೇ ಕಲ್ಪನೆ ಇರಲಿಲ್ಲ. ಆ ನಂತರ ಸಂಭವಿಸಿದ್ದು ಕಲ್ಪನೆಗೂ ಮೀರಿದ್ದಾಗಿತ್ತು. ಈ ಘಟನೆ ಈಗ ವಿಶ್ವದಾದ್ಯಂತ ಹರಡಿದ ಒಂದು ಅನನ್ಯ ಉದಾಹರಣೆಯಾಗಿ ಮಾರ್ಪಟ್ಟಿದೆ. ಸುಬ್ಹಾನಲ್ಲಾ. ಪ್ರೀತಿಯ ಸ್ನೇಹಿತರೆ, ಇಸ್ಲಾಂನಲ್ಲಿ ನಮಾಜ್ ಅತ್ಯಂತ ಪ್ರಮುಖ ಕಡ್ಡಾಯ ಆರಾಧನೆಗಳಲ್ಲಿ ಒಂದಾಗಿದೆ. ಇದು ಕೇವಲ ಒಂದು ಆಚಾರವಲ್ಲ, ಬದಲಿಗೆ ಒಬ್ಬ ಮುಸ್ಲಿಮನ ಜೀವನದ ಮೂಲಭೂತ ಸ್ತಂಭವಾಗಿದೆ. ನಮಾಜ್ ಎಂಬುದು ನಂಬಿಕೆಯ ಪ್ರಕಟಣೆಯೂ ಒಬ್ಬ ದಾಸನ ಮತ್ತು ಅವನ ರಕ್ಷಕನ ನಡುವಿನ ಜೀವಂತ ಸಂಬಂಧವೂ ಆಗಿದೆ. ಕಿಯಾಮತ್ ದಿನದಂದು ಮೊದಲಿಗೆ ವಿಚಾರಣೆಗೆ ಒಳಗಾಗುವುದು ನಮಾಜ್ ಆಗಿದೆ. ನಮಾಜ್ ಸರಿಯಾಗಿದ್ದರೆ ಇತರ ಎಲ್ಲ ಕರ್ಮಗಳು ಸ್ವೀಕರಿಸಲ್ಪಡುತ್ತವೆ. ಆದರೆ ನಮಾಜ್ ದೋಷಪೂರಿತವಾದರೆ ಇತರ ಎಲ್ಲ ಕರ್ಮಗಳು ನಾಶವಾಗುತ್ತವೆ. ನಮಾಜ್ನನ್ನು ಕಾಪಾಡಿಕೊಳ್ಳುವವನಿಗೆ ಕಿಯಾಮತ್ ದಿನದಂದು ಬೆಳಕು, ಸಾಕ್ಷಿ ಮತ್ತು ರಕ್ಷಣೆ ಇರುತ್ತದೆ. ಆದರೆ ಅದನ್ನು ನಿರ್ಲಕ್ಷಿಸುವವನಿಗೆ ಬೆಳಕು, ಸಾಕ್ಷಿ ಅಥವಾ ರಕ್ಷಣೆಗಾಗಿ ಭರವಸೆ ಇರುವುದಿಲ್ಲ. ಈಗ ಫಜ್ರ್ ನಮಾಜ್ನನ್ನು ಎಂದಿಗೂ ತಪ್ಪಿಸದ ಒಬ್ಬ ಬಡವನಾದ ಯುವಕನ ಅದ್ಭುತ ಕಥೆಯನ್ನು ಕೇಳೋಣ. ಅಲ್ಲಾಹನ ಕೃಪೆಯಿಂದ ಈ ಸ್ಫೂರ್ತಿದಾಯಕ ಮತ್ತು ಅರ್ಥಪೂರ್ಣ ಕಥೆಯನ್ನು ಆರಂಭಿಸೋಣ. ಈಜಿಪ್ಟ್ನ ಒಂದು ಸಣ್ಣ ಗ್ರಾಮದಲ್ಲಿ ಯಾಸಿರ್ ಎಂಬ ಯುವಕ ವಾಸಿಸುತ್ತಿದ್ದನು. ಅವನು ಬಡವನು, ಅನಾಥನು, ಕುಟುಂಬದ ಏಕೈಕ ಆಸರೆಯೂ ಆಗಿದ್ದನು. ನಾಲ್ಕು ಸಹೋದರಿಯರಿಗಾಗಿ ಅವನು ದಣಿವಿಲ್ಲದೆ ದುಡಿದನು. ಬಡತನ ಮತ್ತು ಕಷ್ಟಗಳಿಂದ ತುಂಬಿದ ಜೀವನವಾಗಿದ್ದರೂ ಯಾಸಿರ್ ಎಂದಿಗೂ ಫಜರ್ ನಮಾಜ್ನನ್ನು ತಪ್ಪಿಸಲಿಲ್ಲ. ಪ್ರತಿದಿನ ಫಜರ್ ನಮಾಜ್ನಲ್ಲಿ ಸುಜೂದ್ನಲ್ಲಿ ಕಣ್ಣೀರು ಸುರಿಸುತ್ತಾ ಅವನು ಅಲ್ಲಾಹನ ಬಳಿ ಕಲ್ಪನೆಗೂ ಮೀರಿದ ಜೀವನಾಧಾರವನ್ನು ಕೇಳಿಕೊಂಡನು, ತನ್ನ ಸಹೋದರಿಯರ ವಿವಾಹವನ್ನು ನಡೆಸಲು ಮತ್ತು ಅವರಿಗೆ ಗೌರವಯುತ ಜೀವನವನ್ನು ನೀಡಲು. ಆದರೆ ಒಂದು ಅದ್ಭುತ ತಿರುವು ಅವನನ್ನು ಕಾದಿತ್ತು ಎಂದು ಅವನಿಗೆ ತಿಳಿದಿರಲಿಲ್ಲ. ಒಂದು ದಿನ ಅವನು ಒಬ್ಬ ಕ್ರೂರ ಮನುಷ್ಯನ ಭೂಮಿಯಲ್ಲಿ ಕೆಲಸ ಮಾಡಿದನು. ಆ ಮನುಷ್ಯನು ಅವನಿಗೆ ಯೋಗ್ಯವಾದ ಸಂಬಳವನ್ನು ನೀಡಲಿಲ್ಲ. ಯಾಸಿರ್ ತನ್ನ ಮೌಲ್ಯಕ್ಕಿಂತ ತೀರ ಕಡಿಮೆ ಸಂಬಳವನ್ನು ಸ್ವೀಕರಿಸಿದರೂ ಎಂದಿಗೂ ವಿರೋಧಿಸಲಿಲ್ಲ. ಅವನ ನಿರಾಸೆಯೂ ಅವನ ನೋವನ್ನು ಮರೆಮಾಚಿತು. ಆ ಸಂಜೆ ಯಾಸಿರ್ ತೀವ್ರ ದುಃಖದಿಂದ ಮನೆಗೆ ಮರಳಿದನು. ಆತಂಕದಿಂದ ಅವನ ಸಹೋದರಿಯರು ಏನಾಯಿತು ಎಂದು ಕೇಳಿದರು. ಆದರೆ ಅವನು ಅಲ್ಹಮ್ದುಲಿಲ್ಲಾ ಎಂದು ಮಾತ್ರ ಉತ್ತರಿಸಿದನು. ಅವರು ಒತ್ತಾಯಿಸಿದಾಗ ಅವನು ಭಾವೋದ್ವೇಗದಿಂದ ನನ್ನನ್ನು ಒಂಟಿಯಾಗಿ ಬಿಡಿ ಎಂದು ಹೇಳಿದನು. ಮಲಗಲು ಹೋಗುವ ಮೊದಲು ಎಂದಿನಂತೆ ಅವನು ಮತ್ತೆ ಅಲ್ಲಾಹನ ಕಡೆಗೆ ತಿರುಗಿದನು. ಆಳವಾದ ಸುಜೂದ್ನಲ್ಲಿ ಅವನು ಹೃದಯಪೂರ್ವಕವಾದ ಪ್ರಾರ್ಥನೆಯನ್ನು ಮಾಡಿದನು. ಓ ಅಲ್ಲಾಹ, ಫಜರ್ ನಮಾಜ್ಗೆ ಎದ್ದೇಳಲು ಸಾಮರ್ಥ್ಯವನ್ನು ನನಗೆ ನೀಡು. ಓ ಅಲ್ಲಾಹ, ನನ್ನ ಎಲ್ಲ ದುಃಖಗಳನ್ನು ತೆಗೆದುಹಾಕು.
ಆ ರಾತ್ರಿಯಿಂದ ಅವನ ಜೀವನದಲ್ಲಿ ಒಂದು ಅದ್ಭುತ ಅಧ್ಯಾಯವು ಆರಂಭವಾಯಿತು. ಫಜ್ರ್ ಅದಾನ್ ಕರೆಯುವ ಮೊದಲು ಯಾಸಿರ್ ಎದ್ದು ವುಜು ಮಾಡಿ ಎಂದಿನಂತೆ ನಮಾಜ್ಗಾಗಿ ಹೋದನು. ನಮಾಜ್ನ ಸಮಯದಲ್ಲಿ ಅವನು ಸುಜೂದ್ನಲ್ಲಿ ದೀರ್ಘಕಾಲ ಕಳೆದು ತನ್ನ ಸಹೋದರಿಯರಿಗೆ ಆಶೀರ್ವಾದಿತ ಜೀವನಾಧಾರವನ್ನು ನೀಡಬೇಕೆಂದು ಅಲ್ಲಾಹನ ಬಳಿ ಪ್ರಾಮಾಣಿಕವಾಗಿ ಕೇಳಿಕೊಂಡನು. ನಮಾಜ್ ಮುಗಿದ ನಂತರ ಮಸೀದಿಯಿಂದ ಹೊರಗೆ ಬಂದಾಗ ಅವನ ಹೃದಯವನ್ನು ಆಘಾತಗೊಳಿಸಿದ ಒಂದು ಅದ್ಭುತ ಘಟನೆ ಅವನನ್ನು ಕಾದಿತ್ತು. ಸುಬ್ಹಾನಲ್ಲಾ! ಮಸೀದಿಯ ಮುಂಭಾಗದಲ್ಲಿ ಒಬ್ಬ ಶ್ರೀಮಂತನು ತನ್ನ ಐಷಾರಾಮಿ ಕಾರಿನಿಂದ ಇಳಿಯುವುದನ್ನು ಅವನು ಕಂಡನು. ಆ ಮನುಷ್ಯನು ಕರೆದು, "ಯುವಕನೇ, ಇಲ್ಲಿ ಬಾ, ನಿನ್ನೊಂದಿಗೆ ಮಾತನಾಡಬೇಕು" ಎಂದನು. ಅಪರಿಚಿತನ ಧ್ವನಿಯಲ್ಲಿ ಆಶ್ಚರ್ಯವಾದರೂ ಕುತೂಹಲದಿಂದ ಅವನು ಅವನ ಬಳಿಗೆ ನಡೆದನು. ಯಾಸಿರ್ ಕೇಳಿದನು, "ನಿನಗೆ ನನ್ನಿಂದ ಏನು ಬೇಕು?" ಶ್ರೀಮಂತನು ಉತ್ತರಿಸಿದನು, "ನನ್ನ ಭೂಮಿಯಲ್ಲಿ ಕೆಲಸಗಾರರು ಬೇಕು. ಈ ಕೆಲಸಕ್ಕೆ ಯೋಗ್ಯರಾದವರು ಯಾರಾದರೂ ಇದ್ದಾರೆಯೇ ಎಂದು ಗೊತ್ತಾ?" ಅಲ್ಲಾಹನಿಂದ ನೇರವಾಗಿ ಬಂದ ಅವಕಾಶವೆಂದು ಯಾಸಿರ್ಗೆ ತೋರಿತು. ಉತ್ಸಾಹದಿಂದ ಅವನು ಹೇಳಿದನು, "ನಾನೇ ನಿನ್ನ ಭೂಮಿಯಲ್ಲಿ ಕೆಲಸ ಮಾಡಬಹುದು. ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗು." ಯಾಸಿರ್ನ ಮುಖದಲ್ಲಿ ಪ್ರಾಮಾಣಿಕತೆಯನ್ನು ಕಂಡ ಶ್ರೀಮಂತನು ಸಂತೋಷಗೊಂಡನು. ಅವನು ಯಾಸಿರ್ನನ್ನು ಕಾರಿನಲ್ಲಿ ಕರೆದೊಯ್ದು ಭೂಮಿಗೆ ಕೊಂಡೊಯ್ದು, "ಇದು ನಿನ್ನ ಕೆಲಸದ ಸ್ಥಳ" ಎಂದನು. ಯಾಸಿರ್ ಸಂತೋಷದಿಂದ ಉತ್ತರಿಸಿದನು, "ನಾನು ಪೂರ್ಣ ಸಮರ್ಪಣೆಯಿಂದ ಕೆಲಸ ಮಾಡುವೆ, ಇನ್ಶಾ ಅಲ್ಲಾ." ಆದರೆ ಆ ಭೂಮಿಯಲ್ಲಿ ಮರೆಯಾಗಿದ್ದ ಒಂದು ಅದ್ಭುತ ರಹಸ್ಯವನ್ನು ಅವನು ತಿಳಿದಿರಲಿಲ್ಲ. ದಿನಗಳು ಕಳೆದವು, ಕೊಯ್ಲು ಕಾಲ ಬಂದಿತು. ಆ ಕ್ಷಣದಲ್ಲಿ ಅಸಾಮಾನ್ಯವಾದ ಒಂದು ಘಟನೆ ಸಂಭವಿಸಿತು. ಒಂದು ದಿನ ಬೆಳಿಗ್ಗೆ ಶ್ರೀಮಂತನು ತನ್ನ ಭೂಮಿಯಲ್ಲಿ ನಿಂತನು. ಸೂರ್ಯನ ಬೆಳಕಿನಲ್ಲಿ ಬೆಳೆಗಳು ಚಿನ್ನದಂತೆ ಹೊಳೆಯುತ್ತಿದ್ದವು. ಅವನು ಆಶ್ಚರ್ಯದಿಂದ ನಿಂತನು. ಇಂತಹ ದೃಶ್ಯವನ್ನು ಅವನು ಎಂದಿಗೂ ಕಂಡಿರಲಿಲ್ಲ. ಅವನು ಕಣ್ಣುಗಳನ್ನು ತಿಕ್ಕಿ ತನ್ನ ದೃಷ್ಟಿಯನ್ನು ಸಂಶಯಿಸಿದನು. ಆಶ್ಚರ್ಯದಿಂದ ಅವನು ಹೇಳಿದನು, "ಇದೇನು? ನನ್ನ ಜೀವನದಲ್ಲಿ ಇಂತಹ ಕೊಯ್ಲನ್ನು ನಾನು ಕಂಡಿಲ್ಲ." ಸಮೀಪದಲ್ಲಿ ನಿಂತ ಯಾಸಿರ್ ಶಾಂತವಾದ ಧ್ವನಿಯಲ್ಲಿ ಕೇಳಿದನು, "ನಿನಗೆ ಏಕೆ ಇಷ್ಟು ಆಶ್ಚರ್ಯ?" ಶ್ರೀಮಂತನು ಆಳವಾಗಿ ಉಸಿರಾಡಿ ಹೇಳಿದನು, "ನನ್ನ ಭೂಮಿಯು ಇಂತಹ ಕೊಯ್ಲನ್ನು ಉತ್ಪಾದಿಸಿದ್ದು ಇದೇ ಮೊದಲು. ಇದು ಒಂದು ಅದ್ಭುತದಂತೆ ತೋರುತ್ತದೆ." ಯಾಸಿರ್ ವಿನಯದಿಂದ ಉತ್ತರಿಸಿದನು, "ಇದು ಅಲ್ಲಾಹನ ದಯೆ. ಅವನಿಗೆ ಕೃತಜ್ಞತೆ ಸಲ್ಲಿಸು." ಶ್ರೀಮಂತನು ನಡುಗುತ್ತಾ ಹೇಳಿದನು, "ಅಲ್ಹಮ್ದುಲಿಲ್ಲಾ. ನಿಜಕ್ಕೂ ಇಂತಹ ಕೊಯ್ಲನ್ನು ನಾನು ಎಂದಿಗೂ ಕಂಡಿಲ್ಲ. ಇದು ನಿನ್ನ ರಿಸ್ಕ್, ಓ ಪ್ರಾಮಾಣಿಕ ಯುವಕನೇ."
ನಂತರ ಅವನು ಯಾಸಿರ್ನ ಕಣ್ಣುಗಳನ್ನು ನೋಡಿ ಯಾಸಿರ್ನ ಹೃದಯವನ್ನು ಆಘಾತಗೊಳಿಸಿದ ಮಾತುಗಳನ್ನು ಹೇಳಿದನು. ನನ್ನ ಮಗನೇ, ಈ ಕೊಯ್ಲಿನ ಅರ್ಧ ಭಾಗ ನಿನಗೆ, ಅರ್ಧ ಭಾಗ ನನಗೆ. ಮಾತುಗಳು ಗಾಳಿಯಲ್ಲಿ ತೂಗಾಡಿದವು. ಯಾಸಿರ್ ಆಘಾತದಿಂದ ಗಾಢವಾಗಿ ನಿಂತನು, ಉತ್ತರಿಸಲಾಗದೆ. ಕಣ್ಣೀರು ಅವನ ಕೆನ್ನೆಯ ಮೇಲೆ ಹರಿಯಿತು. ಶ್ರೀಮಂತನು ಆಶ್ಚರ್ಯದಿಂದ ಕೇಳಿದನು, ಯಾಸಿರ್, ಯಾಕೆ ನಿನ್ನ ಕಣ್ಣೀರು? ಯಾಸಿರ್ ಮೆಲ್ಲಗೆ ಉತ್ತರಿಸಿದನು, ನಾನು ನನ್ನ ಸಂಬಳವನ್ನು ಮಾತ್ರ ಆಶಿಸಿದ್ದೆ. ಇಷ್ಟೊಂದು ದೊಡ್ಡ ವಿಷಯಕ್ಕೆ ನಾನು ಅರ್ಹನಲ್ಲ. ಶ್ರೀಮಂತನು ಒಂದು ಕ್ಷಣ ನಿಂತು ನಂತರ ಶಾಂತವಾದ ಧ್ವನಿಯಲ್ಲಿ ಹೇಳಿದನು, ನನ್ನ ಮಗನೇ, ನಾನು ವೃದ್ಧನಾಗಿದ್ದೇನೆ. ನಾನು ಒಂಟಿಯಾಗಿ ಜೀವಿಸುತ್ತೇನೆ. ನನಗೆ ಮಕ್ಕಳಿಲ್ಲ. ನನ್ನ ಪತ್ನಿ ಕಳೆದ ವರ್ಷ ಸಾಯಿತು. ನಿನ್ನನ್ನು ನನ್ನ ಸ್ವಂತ ಮಗನಂತೆ ನನ್ನೊಂದಿಗೆ ವಾಸಿಸಬೇಕೆಂದು ನಾನು ಬಯಸುತ್ತೇನೆ. ಇದನ್ನು ಕೇಳಿ ಯಾಸಿರ್ ಹೇಳಿದನು, ಆದರೆ ನಾನು ಒಂಟಿಯಾಗಿಲ್ಲ. ನನಗೆ 4 ಸಹೋದರಿಯರೂ ಇದ್ದಾರೆ. ಈಗ ಶ್ರೀಮಂತನ ಮುಖದಲ್ಲಿ ಶಾಂತವಾದ ಮಂದಹಾಸವು ಮೂಡಿತು. ಅವನು ಮೆಲ್ಲಗೆ ನಕ್ಕನು. ಯಾಸಿರ್ ಆಶ್ಚರ್ಯದಿಂದ ಕೇಳಿದನು, ನೀನು ಯಾಕೆ ನಗುತ್ತೀಯಾ? ಶ್ರೀಮಂತನು ಮೇಲಕ್ಕೆ ನೋಡಿ ಹೇಳಿದನು, ಸುಭಾನಲ್ಲಾ. ಪ್ರತಿ ಫಜರ್ ನಮಾಜ್ನಲ್ಲೂ ನಾನು ಒಬ್ಬ ಸತ್ಯವಂತ ಮಗನನ್ನು ಮತ್ತು 4 ಹೆಣ್ಣುಮಕ್ಕಳನ್ನು ಕೊಡಬೇಕೆಂದು ಅಲ್ಲಾಹನ ಬಳಿ ಪ್ರಾರ್ಥಿಸಿದ್ದೆ. ಇಂದು ನನ್ನ ಪ್ರಾರ್ಥನೆಯು ಈಡೇರಿದೆ. ಯಾಸಿರ್ ಏನನ್ನೂ ಹೇಳಲಿಲ್ಲ. ಮೌನವಾಗಿ ಒಪ್ಪಿಕೊಂಡನು. ಅವನು ತನ್ನ 4 ಸಹೋದರಿಯರನ್ನು ಶ್ರೀಮಂತನೊಂದಿಗೆ ವಾಸಿಸಲು ಕರೆತಂದನು. ಒಟ್ಟಿಗೆ ಅವರು ಒಂದು ಹೊಸ ಕುಟುಂಬವಾದರು. ಅವರು ವೃದ್ಧನಿಗೆ ಆಳವಾದ ನಿಷ್ಠೆ ಮತ್ತು ಗೌರವವನ್ನು ತೋರಿಸಿದರು. ಅವನು ಯಾಸಿರ್ನ ಸಹೋದರಿಯರ ವಿವಾಹವನ್ನು ನಡೆಸಿ ಅವರಿಗೆ ಒಳ್ಳೆಯ ಮನೆಗಳಲ್ಲಿ ಸ್ಥಿರವಾಗಿ ವಾಸಿಸುವಂತೆ ಮಾಡಿದನು. ಆದರೆ ಕಥೆಯು ಅಲ್ಲಿ ಕೊನೆಗೊಂಡಿಲ್ಲ. ಒಂದು ದಿನ ಶ್ರೀಮಂತನು ಯಾಸಿರ್ನನ್ನು ಕರೆದು ಹೇಳಿದನು, ನನ್ನ ಮಗನೇ, ನನ್ನ ಎಲ್ಲ ಸಂಪತ್ತನ್ನು ನಿನಗೆ ಮತ್ತು ನಿನ್ನ ಸಹೋದರಿಯರಿಗೆ ಬರೆದಿಡಲು ಇಚ್ಛಿಸುತ್ತೇನೆ. ಇದನ್ನು ಕೇಳಿ ಯಾಸಿರ್ ಮತ್ತೆ ಕಣ್ಣೀರು ಸುರಿಸಿದನು. ಅವನು ಹೇಳಿದನು, ಬೇಡ, ದಯವಿಟ್ಟು ಹಾಗೆ ಮಾಡಬೇಡ. ನಮಗೆ ಬೇಕಾದದ್ದು ನಿನ್ನ ಸುರಕ್ಷತೆ ಮತ್ತು ಆರೋಗ್ಯ ಮಾತ್ರ. ಆದರೆ ವೃದ್ಧನು ದೃಢವಾಗಿ ನಿಂತನು. ಇದು ನನ್ನ ಜೀವನದ ಅತ್ಯಂತ ಶಾಂತಿಯುತ ನಿರ್ಧಾರ ಎಂದನು. ಕೊನೆಗೆ ಸಂಪತ್ತು ಯಾಸಿರ್ ಮತ್ತು ಅವನ ಸಹೋದರಿಯರ ಹೆಸರಿಗೆ ಬರೆಯಲ್ಪಟ್ಟಿತು. ಆದರೆ ಅವರು ಅದನ್ನು ಎಂದಿಗೂ ತಮ್ಮದೆಂದು ಭಾವಿಸಲಿಲ್ಲ. ಬದಲಿಗೆ ಅದನ್ನು ಒಂದು ಅಮಾನತೆಂದು ಪರಿಗಣಿಸಿದರು. ಎಲ್ಲ ನಿರ್ಧಾರಗಳಲ್ಲೂ ಅವರು ವೃದ್ಧನನ್ನು ಸಂಪರ್ಕಿಸಿ ಧಾರ್ಮಿಕ ಮತ್ತು ನೈತಿಕ ಮೌಲ್ಯಗಳನ್ನು ಅನುಸರಿಸಿದರು. ಹೀಗೆ ಒಂದು ಸಾಮಾನ್ಯ ಕೊಯ್ಲಿನಿಂದ ಪ್ರೀತಿ, ನಂಬಿಕೆ ಮತ್ತು ಅಲ್ಲಾಹನ ಕೃಪೆಯ ಒಂದು ಹೊಸ ಕಥೆಯು ಜನ್ಮತಾಳಿತು. ಈ ಕಥೆಯಿಂದ ಫಜರ್ ನಮಾಜ್ನ ಮಹತ್ವವು ಅಪಾರವೆಂದು ನಾವು ಅರಿತುಕೊಳ್ಳುತ್ತೇವೆ. ಅದು ಜಗತ್ತಿಗಿಂತಲೂ ಮತ್ತು ಅದರಲ್ಲಿರುವ ಎಲ್ಲವಕ್ಕಿಂತಲೂ ಶ್ರೇಷ್ಠವಾಗಿದೆ. ರಸೂಲ್ ಹೇಳಿದರು, ಓ ಅಲ್ಲಾಹ, ನನ್ನ ಉಮ್ಮತ್ನ ಬೆಳಗಿನ ಕೆಲಸಗಳಲ್ಲಿ ಆಶೀರ್ವಾದವನ್ನು ನೀಡು.
ಫಜರ್ ನಮಾಜ್ನನ್ನು ನಿರಂತರವಾಗಿ ನಿರ್ವಹಿಸುವವನು ಅಲ್ಲಾಹನ ರಕ್ಷಣೆಯಡಿಯಲ್ಲಿ ಇರುತ್ತಾನೆ, ಯಾವ ಶತ್ರುವಿಗೂ ಅವನನ್ನು ಹಾನಿಗೊಳಿಸಲಾಗದು. ಈ ಕಥೆಯು ಅಲ್ಲಾಹನ ಮೇಲಿನ ನಂಬಿಕೆ, ನಮಾಜ್ನ ಪ್ರಾಮುಖ್ಯತೆ, ತಾಳ್ಮೆ, ಪ್ರಾಮಾಣಿಕತೆ ಮತ್ತು ನೈತಿಕ ಮೌಲ್ಯಗಳ ಬಗ್ಗೆ ನಮಗೆ ಆಳವಾಗಿ ಕಲಿಸುತ್ತದೆ. ಯಾಸಿರ್ನಂತೆ ನೀತಿಯುತವಾಗಿ ಮತ್ತು ಪ್ರಾಮಾಣಿಕವಾಗಿ ಜೀವನ ನಡೆಸುವವನನ್ನು ಅಲ್ಲಾಹ ಖಂಡಿತವಾಗಿಯೂ ಅತ್ಯುತ್ತಮ ರೀತಿಯಲ್ಲಿ ಪ್ರತಿಫಲ ನೀಡುತ್ತಾನೆ. ಸುಬ್ಹಾನಲ್ಲಾ, ಅಲ್ಹಮ್ದುಲಿಲ್ಲಾ, ಅಲ್ಲಾಹು ಅಕ್ಬರ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು.